ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Bhagya creation. ಯಾರ್ಯಾರು ಹಾಗೆ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನಾನಿವತ್ತು ಒಂದು ಬ್ರೆಡ್ ರೋಲು ಸ್ನ್ಯಾಕ್ಸ್ ಮಾಡ್ತಾಯಿದ್ದೀನಿ. ಸಂಜೆ ಅಲ್ವಾ, ಅಂದರೆ ಲೈಟಾಗಿ ಮಾಡ್ತಾಯಿದ್ದೀನಿ, ಯಾವುದೇ ಹೆಚ್ಚು ಮಸಾಲ ಹಾಕಿ ಮಾಡ್ತಾಯಿಲ್ಲ. ಅದಕ್ಕೆ ಕ್ಯಾರೆಟು, ಬೀನ್ಸು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇಂಥವನ್ನೆಲ್ಲ ಇಂಗ್ರೀಡಿಯೆಂಟ್ಸ್ನ ರೆಡಿ ಮಾಡ್ಕೊಂಡು, ಇದಕ್ಕೆ ಮೇಯ್ನು ಪನ್ನೀರು ಮತ್ತು ಬ್ರೆಡ್ ಗ್ರಾಮ್ಸು, ಬ್ರೆಡ್ಡು ತೊಗೊಂಡಿದ್ದೀನಿ. ಬ್ರೆಡ್ಡಲ್ಲಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಇವಾಗ ಮೊದಲಿಗೆ ನಾನು ಗ್ಯಾಸ್ ಹಚ್ಬಿಟ್ಟು ಒಂದು ಪ್ಯಾನ್ ಇಟ್ಕೋತೀನಿ. ಇದಕ್ಕೆ ಸ್ವಲ್ಪ ಬೆಣ್ಣೆ ಹಾಕ್ಕೊಳ್ಳೋಣ, ತುಂಬಾ ಚೆನ್ನಾಗಿರುತ್ತೆ. ಮತ್ತು ಇವಾಗ ಫಸ್ಟಿಗೆ ನಾವು ಪನ್ನೀರನ್ನ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಯಾಕೆಂದರೆ ಬೆಣ್ಣೆಲಿ ಪನ್ನೀರನ್ನ ಫ್ರೈ ಮಾಡ್ಕೊಂಡ್ರೆ ಟೇಸ್ಟು ಚೆನ್ನಾಗಿರುತ್ತೆ. ನಾನು ಇದಕ್ಕೆ ಸ್ವಲ್ಪ ಮ್ಯಾಗ್ನೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು, ಖಾರದ ಪುಡಿ, ಸ್ವಲ್ಪ ಅರಿಶಿನ ಪುಡಿ ಹಾಕಿ, ಅಂದರೆ ಇದನ್ನೇನು ಜಾಸ್ತಿ ಫ್ರೈ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಬೆಣ್ಣೆಲಿ ಲೈಟಾಗಿ ಫ್ರೈ ಆದರೆ ಸಾಕು. ಯಾಕೆಂದರೆ ತರಕಾರಿ ಜೊತೆಗೆ ಹಾಕಿ ಫ್ರೈ ಮಾಡಿದ್ರೆ ಅಷ್ಟೊಂದು ಚೆನ್ನಾಗಿರಲ್ಲ. ಹಾಗಾಗಿ ಇವಾಗ ಅದೇ ಪ್ಯಾನ್ಗೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇವಾಗ ನೋಡಿ ಬೀನ್ಸು ಮತ್ತು ಕ್ಯಾರೆಟು, ಅಂದರೆ ನಾನಿಲ್ಲಿ ಎರಡೇ ತರಕಾರಿ ಯೂಸ್ ಮಾಡಿದ್ದೀನಿ. ನೀವು ಬೇಕಾದ್ರೆ ಬೇರೆ ತರಕಾರಿನೂ ಯೂಸ್ ಮಾಡ್ಬೋದು, ಬಟ್ ಬೇರೆ ರೀತಿ ಮಸಾಲ ಹಾಕಿದ್ರೆ ಅದಕ್ಕೆ ಚೆನ್ನಾಗಿರುತ್ತೆ. ಇಲ್ಲಿ ಬರೀ ಕ್ಯಾರೆಟು ಮತ್ತು ಬೀನ್ಸಿಗೆ ಇದ್ರ ತಕ್ಕನಾಗಿ ಮಾತ್ರ ನಾನು ಮಸಾಲೆ ಹಾಕಿದ್ದೀನಿ, ಟೇಸ್ಟು ಚೆನ್ನಾಗಿರುತ್ತೆ ಅಂತ. ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನಾನಿಲ್ಲಿ ಈರುಳ್ಳಿ, ಟೊಮೊಟೊ ಏನೂ ಯೂಸ್ ಮಾಡಿಲ್ಲ, ಹಾಗೇ ಸಿಂಪಲಾಗಿ ಈಸಿಯಾಗಿ ಮಾಡೋಣ ಅಂತ. ಇವಾಗ ಅದ್ರ ಜೊತೆಗೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ಳೋಣ. ಯಾಕೆಂದರೆ ತರಕಾರಿ ಫ್ರೈ ಆಗೋ ಒಳಗೆ ನಾವು ಉಪ್ಪು ಹಾಕ್ಕೊಂಡ್ರೆ ಚೆನ್ನಾಗಿ ಟೇಸ್ಟ್ ಬರುತ್ತೆ ತರಕಾರಿನೂ. ಹಾಗಾಗಿ ಅಂದರೆ ಮಕ್ಕಳಿಗೆ ಈ ರೀತಿ ಸ್ನ್ಯಾಕ್ಸಲ್ಲಿ ತರಕಾರಿ ಹಾಕಿ ಮಾಡ್ಕೊಡೋದ್ರಿಂದ ಮಕ್ಕಳು ಟೇಸ್ಟಿಯಾಗಿರುತ್ತಲ್ಲ, ತಿಂದ್ಬಿಡ್ತಾರೆ. ಬಟ್ಟು ತರಕಾರಿ ಎಲ್ಲ ಹಾಗೆ ಕೊಟ್ಟರೆ ತಿನ್ನಲ್ಲ. ಈ ರೀತಿ ಸ್ನ್ಯಾಕ್ಸಲ್ಲಿ ಹಾಕ್ಬಿಟ್ಟು ಕೊಟ್ಬಿಟ್ರೆ ಟೇಸ್ಟು ಚೆನ್ನಾಗಿರುತ್ತೆ ಮತ್ತು ಒಂದು ಸ್ವಲ್ಪ ವೆರೈಟಿಯಾಗೂ ಇರುತ್ತೆ. ಈಗ ನೋಡಿ ತರಕಾರಿ ಎಲ್ಲ ಫ್ರೈ ಆಗಿದೆ. ಅದಕ್ಕೆ ಪನ್ನೀರು ಮತ್ತು ಅಚ್ಚ ಖಾರದ ಪುಡಿ ಮತ್ತು ಧನಿಯಾ ಪುಡಿ, ಅಂದರೆ ಖಾರ ಎಷ್ಟು ಬೇಕು ಅಂತ ನೋಡಿಕೊಂಡು, ಯಾಕೆಂದರೆ ಮಕ್ಳಿಗೆ ಕೊಡೋದ್ರಿಂದ ಸ್ವಲ್ಪ ಕಡಿಮೆನೇ ಹಾಕ್ಕೋಬೇಕು. ಅಂದರೆ ಇಲ್ಲಿ ಹೆವಿ ಮಸಾಲ ನಾನು ಬಳಸಿಲ್ಲ, ಅಂದರೆ ಮಕ್ಕಳಿಗೆ ಸ್ವಲ್ಪ ಹೊಟ್ಟೆ ಉರಿ, ಎದೆ ಉರಿ ಎಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ. ಹಾಗಾಗಿ ಸಿಂಪಲ್ಲಾಗಿ ಲೈಟಾಗಿ ಖಾರ ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ. ನೀವು ಈ ರೀತಿ ಸ್ಮ್ಯಾಶ್ ಬೇಕಾದ್ರೂ ಮಾಡ್ಬೋದು, ಇಲ್ಲ ಬೇಯಿಸ್ಬಿಟ್ಟು ತರಕಾರಿನ ಆ ರೀತಿ ಸ್ಮ್ಯಾಶ್ ಮಾಡ್ಬೋದು. ಇದಕ್ಕೆ ಬೇಕಾದ್ರೆ ನೀವು ಆಲೂಗೆಡ್ಡೆನೂ ಯೂಸ್ ಮಾಡ್ಕೋಬೋದು, ನಾನಿಲ್ಲಿ ಯೂಸ್ ಮಾಡ್ತಾಯಿಲ್ಲ. ಸ್ವಲ್ಪ ಫುಲ್ ಡ್ರೈ ಆಗುತ್ತೆ ಅಂತ ಸ್ವಲ್ಪ ನೀರು ಹಾಕ್ಕೊಂಡು ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಅಂದರೆ ಮಾಮೂಲಿ ನಾವು ಕ್ಯಾರೆಟು ಬೀನ್ಸು ಬೇಗನೆ ಫ್ರೈ ಆಗಿಬಿಡುತ್ತೆ, ಅಷ್ಟೊಂದೇನು ಟೈಮ್ ತೊಗೊಳಲ್ಲ. ಹಾಗಾಗಿ ಇವಾಗ ನಾನು ಅದೇ ಪ್ಯಾನ್ಗೆ ನಾನು ಎಣ್ಣೆನ ಕಾಯೋದಕ್ಕೆ ಇಟ್ಟಿದ್ದೀನಿ. ಇವಾಗ ಸ್ವಲ್ಪ ಕಾರ್ನ್ಫ್ಲೋರು ತೊಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನೀರನ್ನ.
ಅಂದರೆ ನೀವು ಕಾರ್ನ್ಫ್ಲೋರಲ್ಲಿ ಎದ್ದುಬಿಟ್ಟು ನೀವು ಮಾಮೂಲಿ ನೀರಲ್ಲಿ ಬ್ರೆಡ್ಡನ್ನ ಅದ್ದಿ ಕಾರ್ನ್ಫ್ಲೋರಲ್ಲಿ ಅದ್ಬಿಟ್ಟು ನಾವು ಬ್ರೆಡ್ ಕ್ರಮ್ಸಲ್ಲೂ ಮಾಡ್ಬೋದು. ನಾನಿಲ್ಲಿ ಕಾರ್ನ್ಫ್ಲೋರ್ನೇ ಡೈರೆಕ್ಟು ಸ್ವಲ್ಪ ನೀರು ಜಾಸ್ತಿ ಹಾಕ್ಬಿಟ್ಟು ಬ್ರೆಡ್ಗೆ ಅದ್ದುತ್ತಾ ಇದ್ದೀನಿ. ಇವಾಗ ನೋಡಿ, ಚೆನ್ನಾಗಿ ನೀರು ಹಿಂಡ್ಕೋಬೇಕು, ತುಂಬಾ ನೀರಿರಬಾರ್ದು ಬ್ರೆಡ್ಡಲ್ಲಿ. ಇವಾಗ ಸ್ವಲ್ಪ ನಾವು ಪಲ್ಯ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಹಾಕ್ಕೊಂಡು ಇಲ್ಲಿ ನಾನು ಚೀಸನ್ನು ಯೂಸ್ ಮಾಡ್ತಾಯಿದ್ದೀನಿ. ಏಕೆಂದರೆ ತರಕಾರಿ ಜೊತೆಗೆ ಪನ್ನೀರ್ ಜೊತೇಲಿ ಸ್ವಲ್ಪ ಚೀಸ್ ಇದ್ದರೆ ಟೇಸ್ಟು ಚೆನ್ನಾಗಿರುತ್ತೆ. ಅಂದರೆ ನಾವಿಲ್ಲಿ ಜಾಸ್ತಿ ಒಳಗಡೆ ಸ್ಟಫಿಂಗ್ ಮಾಡೋಕ್ಕಾಗಲ್ಲ, ಹಾಗಾಗಿ ಸಿಂಪಲ್ಲಾಗಿ ಒಂದೆರಡು ಪೀಸಷ್ಟು ಮಾತ್ರನ ನಾನು ಚೀಸನ್ನು ಸೆಂಟ್ರಲ್ಲಿ ಹಾಕಿದ್ದೀನಿ. ಏಕೆಂದರೆ ಪನ್ನೀರು ಮತ್ತು ತರಕಾರಿ ಬೀನ್ಸು ಕ್ಯಾರೆಟಲ್ಲಿ ಟೇಸ್ಟು ಸಖತ್ತು ಫ್ಲೇವರ್ ಚೆನ್ನಾಗಿ ಬರುತ್ತೆ. ಹಾಗಾಗಿ ನೋಡಿ, ಈ ರೀತಿ ಫೋಲ್ಡಿಂಗ್ ಮಾಡಿಬಿಟ್ಟು ಉಂಡೆಗಳು ನೀವು ಯಾವ ಶೇಪ್ ಬೇಕಾದ್ರೂ ಮಾಡ್ಕೋಬೋದು. ನಾನಿಲ್ಲಿ ಉದ್ದಕ್ಕೆ ಈ ರೀತಿ ಮಾಡ್ತಾಯಿದ್ದೀನಿ ಮೊಟ್ಟೆ ಶೇಪಲ್ಲಿ. ಇವಾಗ ಅದನ್ನು ಡೈರೆಕ್ಟು ಬ್ರೆಡ್ ಕ್ರಮ್ಸಲ್ಲಿ ಚೆನ್ನಾಗಿ ಅದ್ದಬೇಕು, ಯಾಕೆಂದರೆ ಬೈಂಡಿಂಗ್ ಚೆನ್ನಾಗಿ ಆಗಬೇಕು. ನಾವು ಎಣ್ಣೆಲಿ ಹಾಕಿದಾಗ ಎಲ್ಲ ಬಿಟ್ಕೊಂಬಿಡುತ್ತೆ. ಹಾಗಾಗಿ ನೋಡಿ, ಈ ರೀತಿ ಮಾಡಿ ಇಟ್ಕೊಂಬಿಟ್ಟು ನಾನಿಲ್ಲಿ ಜಾಸ್ತಿ ಎಣ್ಣೆ ಹಾಕಿಲ್ಲ, ಯಾಕೆಂದರೆ ಬ್ರೆಡ್ ಕ್ರಮ್ಸ್ ಎಲ್ಲ ಎಣ್ಣೆಲಿ ಹಾಗೆಯೇ ಬೀಳುತ್ತೆ ಮತ್ತು ಎಣ್ಣೆ ತುಂಬಾ ಗಲೀಜು ಥರ ಕಾಣಿಸುತ್ತೆ. ಹಾಗಾಗಿ ನಾನು ಫ್ರೈ ಪ್ಯಾನಲ್ಲಿ ಒಂದು ಸ್ವಲ್ಪನೇ ಹಾಕಿದ್ದೀನಿ, ಯಾಕೆಂದರೆ ಸ್ವಲ್ಪ ಉಲ್ಟಾ ಮಾಡಿ ಮುಚ್ಚಾಕಿ ನಾವು ಬೇಯಿಸ್ಕೊಂಡ್ರೆ ಆಯಿತು ಅಂತೇಳಿ. ನೀವು ಬೇಕು ಅಂದರೆ ಡೀಪ್ ಫ್ರೈ ಹಂಗೆ ಬಾಣಲಿ ಎಣ್ಣೆ ಹಾಕ್ಕೊಂಡು ನೀವು ಹಾಗೆಯೇ ಕರೆದು ಎತ್ತಿಟ್ಕೋಬೋದು, ಚೆನ್ನಾಗಿರುತ್ತೆ. ಅಂದರೆ ಹುಷಾರಾಗಿ ನೋಡ್ಕೋಬೇಕು ಸ್ಟಾರ್ಟಿಂಗು, ಇಲ್ಲಾಂದರೆ ಅದು ಒಡ್ಕೊಬಿಡುತ್ತೆ. ಅದು ಒಂದು ಹಾಗೆಯೇ ಹಾಳಾಯಿತು, ತರಕಾರಿ ಎಲ್ಲ ಆಚೆ ಬಂದುಬಿಡ್ತು. ಇವಾಗ ಅಂದರೆ ನೀವು ಗೋಲ್ಡನ್ ಫ್ರೈ ಬರೋವರೆಗೂ ಕರಿಬೋದು, ಇಲ್ಲಾಂದರೆ ಒಂದು ಮೀಡಿಯಮಲ್ಲಿ, ಯಾಕೆಂದರೆ ಬ್ರೆಡ್ ಅಲ್ವಾ ಬೇಗನೆ ಬೆಂದೋಗ್ಬಿಡುತ್ತೆ, ಜಾಸ್ತಿ ಟೈಮ್ ಏನು ತೊಗೊಳಲ್ಲ, ಮತ್ತು ಕ್ರಿಸ್ಪಿಯಾಗಿ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇವಾಗ ಇದನ್ನು ಒಂದು ಪ್ಲೇಟಿಗೆ ಎತ್ತಿಕೊಂಡು ಸರ್ವ್ ಮಾಡೋಣ. ಇದಕ್ಕೆ ಮಯೋನಸ್ಸು ಮತ್ತು ಸಾಸಲ್ಲಿ ತಿನ್ನೋದಕ್ಕೆ ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಹೀಗೆ ನಮ್ಮ ಚಾನಲ್ ನೋಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.